ಈಗಂತೂ ಹೆಂಗಾದ್ರು ಆಗೈತಿ, ನಿನಗಂತೂ ಗಜ್ಜು ಕೊಟ್ಟಿನಿ.
ಹಾಂ
ಅದೇ ಮನಿ ಸ್ವಲ್ಪ ಚಂದಾಗ ಮಾಡಿ ಚಂದಾಗ ಕಟ್ಟಿಸ್ಕೊಡು.
ನೋಡ್ರಿ ಮಾಲಕ್, ನೀವು ಹೆಂಗೆ ಕಟ್ಟಿಸ್ತೀನಿ ಈಗ ಅದನ್ನ.
ಆ ಜಾಗದವ್ರಿಗೆ ನಾ ಹೇಳ್ಕೊಂತೀನಿ, ನನ್ನ ಜಾಗ ಅವ್ರು ಕೊಡ್ತೀನಿ, ನಾ ಅವ್ರ ಜಾಗ ನಾ ತೊಗೊಂತೀನಿ.
ಆಯ್ತು ರೀ, ಆಯ್ತು ರೀ ಮಾಲಕ್, ಆಯ್ತು ರೀ.
ಆ ಅದೇ ಮನಿ ಚಂದ ಕಟ್ಟಿಸ್ಕೊಡು, ಯಾಕಂದ್ರೆ ನೋಡಿ ಮತ್ತೆ ಅದು ಒಂದೇ ಏನಾರ ಆದ್ರ ಮತ್ತೆ ನಿನ್ನ ಹತ್ರ
ನೋಡ್ರಿ ನೆದ್ರ ಬೀಳ್ಬೇಕ್ರಿ, ಹಂಗೆ ಕಟ್ಟಿಸ್ಕೊಡ್ತೀನಿ ನೋಡಾಕತ್ರಿ. ಏ ಮಂಗೆ ಅರ್ಸಿ ಮನೆ ಕೆಲಸ ಮಾಡಿದ್ಬಿಟ್ಟು ಬಿಡಿಸಿ ಹೇಳತಿ.
ಏ ಇಲ್ರಿ, ಕೆಲಸ ಮಾಡಕ್ ಯಾರು ಬಂದಿಲ್ರಿ ಅಲ್ಲಿ.
ಕೆಲಸ ಮಾಡಕ್ ಯಾರೂ ಇಲ್ಲ, ಫೋನ್ ಹಚ್ಚಿಲ್ಲ ಹಂಗಾರ?
ಏ ನನ್ನ ಕಡೆ ಫೋನ್ ಇಲ್ರಿ,
ಹೌದಾ, ತಡಿ ಹಂಗಾರ ಇಲ್ಲೇ ಬರ್ತೀನಿ.
ಜಲ್ದಿ ಬರ್ರಿ.
ಮೇಸ್ತ್ರಿ, ಮೇಸ್ತ್ರಿ, ಏ ಮೇಸ್ತ್ರಿ,
ಯಾವ ಮಂಗೆ ಅಡ್ಸಿ ಮಗ.
ಯಪ್ಪ ಟೈಮ್ ಆಗಿಲ್ಲ ಏನೇ? ಟೈಮ್ ಹತ್ತ ಕೆಲ್ಸಕ್ಕೆ ಬರ್ದಿಲ್ಲ ಏನ?
ಇವತ್ತು ನಾ ಸುಟ್ಟಿ ಮಾಡೀನ್ರಿ.
ಸೂಟಿ ಮಾಡಿ? ಯಾರ ಕೈ ಸೂಟಿ ಮಾಡಿ ನೀನು?
ನಾ ಸುಟ್ಟಿ ಮಾಡಕ್ ಯಾವ ತೊಗನಂ ಸಿದ್ಲಿಂಗ ಪರ್ಮಿಷನ್ ತಗೋಬೇಕಪ್ಪ? ಏ ಹೋಗೋಮರ.
ಏ ಮೇಸ್ತ್ರಿ, ನೀ ಮಕ್ಕೊಂಡ್ ಹೆಂಗ ನೀನ? ನಿನ್ ನಂಬ್ಕೊಂಡಲ್ಲಿ ಕೆಲಸ ಹಿಡ್ದು ನಾ ಮನಿ ಮಾಲಕ್ ಹೊಯ್ಕೊಳಕತ್ತ ನನ್ನ ಹೆಸ್ರ ಮ್ಯಾಗ.
ನೀ ತಪ್ಪು ಮಾಡಿ ಹೋಗ್ರೆ, ನೀ ಬಗ್ಗೆ ಹೋಗು. ನಮಗೆ ನ್ಯಾಯ ಮಾಡೋಣ. ನಮ್ಮ ಪೇಮೆಂಟ್ ಕ್ಲಿಯರ್ ಮಾಡಿಲ್ಲ, ಬೇರೆ ಮೆಸ್ತಿ ನೋಡ್ಕೋಗ.
ಅಲ್ಲೋ ಮೇಸ್ತ್ರಿ, ಮನಿ ತನ ಕರೆಯಕ್ ಬಂದಿನಿ, ಒಂದಿಟ್ಟು ಸೂಪರ್ವೈಸರ್ ಮರ್ಯಾದಿಲ್ಲ ಏ ನನಗೆ?
ಹೌದಾ? ಕುಂದ್ರು, ಚಾ ತರ್ಸಿನ ಕುಡ್ದು ಹೋಗಾಕತ್ತಿ.
ನನಗೆ ಚಾ ಕುಡಿಯಕ್ ಟೈಮ್ ಇಲ್ಲ ಈಗ, ಮೊದಲ ಮನಿ ಕಟ್ ನಡಿ ಅದನ್ನ.
ಏ ನಾ ಬರ್ದಲ್ರಿ, ಬೇರೆ ಮೆಸ್ತಿ ನೋಡ್ಕೋರಿ.
ಈ ಮೇಸ್ತ್ರಿ ಐದ್ನೂರು ರೂಪಾಯಿ ತಗೋ, ಬಾ ಪಟ್ನೆ ಬಾ,
ಹೌದ್ರಿ, ನಡ್ರಿ ನೀವು ಮುಂದೆ ನಡ್ರಿ. ಐದು ನಿಮಿಷ ಬುತ್ತಿ ಕಡ್ಕೊಂಡು ಬಂದೇ ಬಿಟ್ಟೆ.
ಜಲ್ದಿ ಬಾ.
ಹಾ ನೋಡಿ ಬಂದೆ.
ಏ ಲೇಬರ,
ಏ ನೀ ಲೇಬರ್ ಅನ್ನಕ್ ಹೋಗ್ಬೇಡ, ನಾನು ಹೇಳ್ತೀನಿ ನಾನು ನಿನಗೆ.
ಏಲೇ ಅಲ್ಲ ಒಳ್ಳೆ ಇಲ್ಲಿ ಕೆಲ್ಸಕ್ಕೆ ಬರ್ದ್ಬಿಟ್ಟಿಲ್ಲ, ಹರಿಯಾಕ ಕೂತಿ ನಮ್ಗನೆ.
ಓಣ ಕೆಲಸ ಬರಲ್ರಿ, ಬೇಡಿ ಸೇದು ಕರಾಕಿಲ್ದಂಗ ಐತ್ರಿ ನನಗೆ.
ಎದಕ್ ಬರ್ದಲ್ಲ ಲೇನೆ?
ಮೊನ್ನೆ ಪೇಮೆಂಟ್ ಕೊಟ್ಟಿಲ್ರಿ ನನಗೆ ನೀವು.
ಹೌದಾ? ಏ ತಗೋಲಿ ಹತ್ತು ರೂಪಾಯಿ ತಗೋ.
ನಾ ಬರ್ತೀನಿ ರೀ, ಒಂದ್ ಸರಿ ಐತ್ ನೋಡ್ರಿ.
ಶರತ್ತ ಹ್ಞೂ ಅದೊಂದು ಹೇಳಪ್ಪ ನೋಡೋಣ ಏನದ.
ನಾ ಬೇಡಿ ಸೇದು ಮುಂದೆ ನನ್ಗೆ ಯಾರು ಡಿಸ್ಟರ್ಬ್ ಮಾಡ್ಬಾರ್ದ್ರಿ.
ಆಯ್ತು ಬಾ ರೋಮರ್, ಯಾರು ಡಿಸ್ಟರ್ಬ್ ಮಾಡಿದ್ರೆ ಬಾ ನಿನ್ಗೆ.
ಬರ್ತೀನಿ ನೋಡ್ರಿ.
ಓ ಸರ ಏನೈತ್ರಿ
ಆ ಮುದುಕುಗೂ ಹೇಳಿನಿ, ಮೇಸ್ತ್ರಿಗೂ ಹೇಳಿನಿ, ಬರ್ತಾರತ್ತ.
ಸರ? ಮತ್ ನಾ ಏನ್ ಮಾಡ್ರಿ?
ಶೇಂಗಾರಿ ಹೋಗಲ್ಲ, ಇಟ್ಟಂಗೆ ಯಾಕೆ ಹೋಗಲ್ಲ, ಮೇಸ್ತ್ರಿಗಳು ಬರ್ತಾರೆ ಈಗ.
ಐತ್ರಿ. ನಮಸ್ಕಾರ ರೀ ಮಿಸ್ತ್ರಿ.
ನಮಸ್ಕಾರ. ಇಟ್ಟಂಗೆ ಯಾರು ಹಾಕಂದ್ರಲ್ಲ
ಸುಪ್ರೈಸರ್ ಹಾಕಂದ್ರಿ.
ಆ ಸೂಪರ್ವೈಸರ್ ಕೆಟ್ಟ ನೀಚ್ ಹರಿಸಿ ಮಗ ಅದಾನ. ಅದಕ್ಕೆ ಏನು ತಿಳಿದ್ರೆ ಕೆಟ್ಟ ಮಬ್ ಹರಿಸಿ ಮಗ ಅದಾನ. ಹಾ ಅವ್ನ ಮಾತು ಕೇಳ ನೀ
ಮಿಸ್ತ್ರಿ ಜೋರು ಬ್ಯಾಕ್ ಹೋಗ್ಬೇಡ್ರಿ, ಸುಪ್ರೈಸರ್ ಇಲ್ಲೇ ಅದಾರ್ರಿ. ಇಲ್ಲೇ ಅದಾರ್ರಿ
ಮೊದ್ಲು ಹೇಳ್ಬೇಕಲ್ಲ ಹರಿಸಿ ಮಗನೇ ಒಯ್ದು.
ನೀ ಏನ್ ಬೇದ್ ಕೇಳಿಸ್ಲಿಲ್ಲ, ಏನನ್ನಿ?
ನಾ ಏನೋ ಅಂದೇ ಇಲ್ರಿ.
ಇವತ್ತು ಪ್ಲಾಸ್ಟರ್ ಮಾಡಕ್ ಹೋಗ್ಬೇಡ, ಆ ಗಾಡಿ ಕಟ್ಕೊಂಡ್ಬಿಡೋದನ್ನ.
ನೀ ಹೇಳ್ದ ಕೇಳೇನ? ನಾನು ಯಾಕೆ ಕೆಲಸ ಮಾಡಕ್ ಬರ್ದಿಲ್ಲ? ಏನ ಮಾಡುದಿಲ್ಲ, ನೀ ಬೇರೆ ಮೇಸ್ತ್ರಿ ನೋಡ್ಕೋ.
ಏ ಮೇಸ್ತ್ರಿ ನಿಂದ್ರ ಮೇಸ್ತ್ರಿ, ಹೆಂಗಾರ ಮಾಡು ಮರ, ಈ ಮನಿ ಮುಗಿಸ್ಕೊಡು ಒಟ್ಟ.
ಸುಪ್ರೈಸರ. ಮತ್ ನಮಗೂ ಮೆತ್ತಗೆ ಹೇಳ್ಬೇಕಿಲ್ರಿ ಹಂಗೆ.
ಹೌದಾ ಯಪ್ಪ, ಕಿಸ್ ಕೊಟ್ಟು ಹೇಳ್ತಿದ್ನಲ್ಲ
ಏ ಇಲ್ಲ ಹೇಳ್ರಿ, ಬ್ಯಾಡ ಬೇಡ.
ಇಲ್ಲೇ ಮಂಗ್ಯ ಹರಿಸಿ ಮಗನೇ, ನಾ ಹೇಳ್ದಂಗ ಅಟ್ಟೆ ಕೇಳ್ತಾನವ. ಆ ಏನ ಶೇಂಗಾ ಹರಿ ಅಂದ್ರೆ ನೀ ಹರಿಬೇಕು.
ಮೇಸ್ತ್ರಿ, ಅದನ್ನ ಹಂಗೆ ಮಾಡಕ್ ಹೋಗ್ಬೇಡಪ್ಪ, ಅದೊಂದು ಕಟ್ ಕೊಡು ಒಂದಿಟ್ಟು.
ಕಡ್ಬತ್ತೀನಿ ತೋರಿ.
ಹಾಂ ನಡೀತೀನಪ್ಪ, ನಾ ಮತ್ತೆ ಬರ್ತೀನಿ.
ಹೋಗ್ಬರ್ರಿ ಹೋಗ್ರಿ.
ಏ ಇಟ್ಟಂಗೆ ಯಾರಿಗೆ ಕೇಳಾಕತ್ತೀನಿ?
ಮೇಸ್ತ್ರಿಗ್ರಿ.
ಏ ಮೇಸ್ತ್ರಿ ನಾ ಅದನ್ನ ಲೇ ಇಲ್ಲಿ.
ಓ ಈ ಮೇಸ್ತ್ರಿ ಇದು ನಮ್ ದೊಡ್ಡ ಮೇಸ್ತ್ರಿ.
ಲೇ ನಿನ್ ಮೇಸ್ತ್ರಿ ನಾ ನನಗೆ ಹೇಳಿ.
ಮಂಡ್ ಬೀಡಿ ಹೊಡಿತಿ, ಅರ್ಧಂಬರ್ಧ ಚಡ್ಡಿ ಹಾಕೊಂಡ್ ಬರ್ತಿ, ನೀ ನನಗ್ ಮೇಸ್ತ್ರಿ ನೀ?
ಏ ನೀ ಜಾಸ್ತಿ ಮಾತಾಡ, ನಿನ್ಗೆ ಅಷ್ಟೇ ನಾ ಮೇಸ್ತ್ರಿ ಅದೀನಿ.
ಏ ಏನಾಯ್ತಲೇ?
ನೋಡ್ರಿ ಮೇಸ್ತ್ರಿ, ಇಟ್ಟಂಗೆ ಯಾರಿಗೆ ಕೇಳಿ ಹಾಕಿ ಅಂತ ಕೇಳತ್ತನ್ರಿ ಇವ.
ಏ ಅವ ಲೇಬರ್ ಲೇ, ನೀ ತಲೆ ಕೆಡ್ಸೋಗ್ಬೇಡ.
ಲೇ ನೀ ಲೇಬರ್ ಅನ್ನಕ ನನಗೆ ಹೇಳ್ತೀನಿ ನೋಡಿ ನಿನಗೆ.
ಏ ಮಂಗೆ ಆರ್ಚೆ ಮಾಡ, ಕೆಲಸ ಮಾಡಾಗ.
ಹಾ ಇದು ಮರ್ಯಾದೆ ಅಂತಾರ ನಡಿ. ಮೇಸ್ತ್ರಿ ಏನ್ ಮಾಡ್ಬೇಕು?
ಅವ ಇಟಂಗಿ ತರಾಕತ್ತಾನ, ನೀ ಹೋಗಿ ಇದು ತೊಂಬ, ಬುಸ ತೊಂಬ.
ಹಾ ಹಾ ಆಯ್ತು. ಚೀ ಏ ಮಂಗೆ ಅಡ್ಸಿ ಮಣ ಯಾವಲೇ ಹೇಳ್ತಾನ ಇಲ್ಲಿ?
ನಾನೇ ರೀ
ಚೀ ಅಲ್ಲೇ ಮಂಗೆ ಅಡ್ಸಿ ಮಣ ಇಲ್ಲೇ ಕೇತಿ.
ಮೇಸ್ತ್ರಿ ಹೇಳ್ಯಾರ್ರಿ.
ಇಲ್ಲ ಮಂಗೆ ಆರ್ಸಿ ಮಗನೇ, ನಾ ಏನ್ ಹೇಳಿನಿ?
ಮತ್ ನೀವೇ ಹೇಳಿದ್ರಿ ಅಲ್ರಿ.
ಲೇ ಹುಚ್ಚ ಆರ್ಸಿ ಮಗನೇ, ನಾ ಏನ್ ಹೇಳಿನಂದ್ರ ಚೀಲ ಕಟ್ಟಿಗೆಸಿ ಒಗೆಯತ್ ಹೇಳಿನಿ.
ನಾನು ಚೀಲ್ನಾಗ ಕಟ್ಟಿ ಹೋಗಿದ್ದಿದ್ದೀರಿ, ಅದು ಬುಸಾಳ ಬಂದ್ ಬಿದ್ದೈತ್ರಿ ಅದು. ಸಾರಿ ರೀ ಮೇಸ್ತ್ರಿ.
ಇದೇ ಸಿಕ್ಕಿ ಟೈಮ ಚಾ ಸಿಗರೇಟ್ ಹೊಡಬಿಡ.
ಲೇ
ಯಾಕ್ರಿ?
ಸುಮ್ ಮುಕ್ಕಳಿ ಮುಚ್ಚಂಗ್ ಕೆಲಸ ಮಾಡು, ಎಲ್ಲಿ ಹೋಗ್ಬೇಡ, ಪಟ ಪಟ ಕೆಲಸ ಮಾಡು. ಮಂಗೆ ಆಡ್ಸಿ ಮಗನೇ. ಏಯ್ ಇಟಂಗಿ ಹಾಕಿದ್ದು ಆಮೇಲೆ ಹಾಕಾಕತ್ತೀರಿ, ಈಗ ಬುಸ ತಂದು ಹಾಕ್ರಿ ಇಬ್ರು ಹೋರಿ. ಆಯ್ತಾ ಸಾಕು, ಕಲ್ಸ್ಕೋ
ಏ ಎಲ್ಲಿ ಹೊಂಟಿ ತೊಗೊಂಡು?
ಮೇಸ್ತ್ರಿ ಕೂಡ ಕೊಂಡಿನಿ.
ನಿನಗ ಮೇಸ್ತ್ರಿ ನಾ ಅದನೇ, ನಾ ಹೇಳ್ದಂಗೆ ಕೇಳ್ಬೇಕು ನೀ ಹೋಗಿಟ್ಟೆ ಅಂತಂಬು.
ಸಿಮಿಟ್ಟು.
ಏನು ಮೇಸ್ತ್ರಿ ಒಂದ್ ಪುಟ್ಟಿ ಮಾಲ್ ಒಟ್ಟು ತಳ ಚೆಲ್ಲೇ ಇಲ್ಲ
ಇಲ್ಲೇ ಮಂಗೆ ಆಡ್ಸಿ ಮಗನೇ, ಮೇಸ್ತ್ರಿ ನಾ ನಾನೇನ ಮತ್ತೆ ನಾ ಹೇಳ್ದ ಅಟ್ಟೆ ಕೇಳ್ಬೇಕು, ನೀ ಉಪಾಯ ಮಾತಾಡಬೇಡ, ಮಾಲ್ ಕೊಡು.
ನೀವ್ರಿ? ಹೌದಾ?
ಮಂಗೆ ಆಡ್ಸಿ ಮತ್ತೆ ಏನು ಕೇಳಿದಲೆ?
ತಲೆ ನೀ ಚಲ್ತಿ ನಾ ಚಲ್ಬಾರ್ದೇನ?
ನಾ ಮೇಸ್ತ್ರಿ ಅದೀನಿ, ನಾ ಮಾಡ್ದ ಮಾಡ್ತೇನೆ, ತಮ್ಮ ಮಾಲ್ ತಮ್ಮ. ಪಟ ಪಟ ಟೈಮ್ ಆಗ್ಯದ, ಮಾಲ್ ಕೊಡೋ ಲೇಬರ.
ಲೇ ನೀ ಲೇಬರ್ ಅನ್ನಕೋಬೇಡ ನನಗ.
ಮತ್ ಏನಲ್ಲೋ
ಸೀನಿಯರ್ ಹೆಲ್ಪರ್ ಅನ್ನು, ಇಲ್ಲಿಂದ್ರ ಸೆಕೆಂಡ್ ಮೇಸ್ತ್ರಿ ಅನ್ನು, ಯಾರೊಳಗ ಅಂತ ಅನ್ನು.
ಅನ್ನೋದಿಲ್ಲ, ಕೊಡುದಿಲ್ಲ.
ನಾ ಸಿಮೆಂಟ್ ಕೊಡಂಗಿಲ್ಲ.
ಏ ತಿರುಪ, ಏ ನೀ ಸಿಮೆಂಟ್ ಕೊಡ್ಬಾ, ಇದ್ದಂಗೆ ತೊಗೊಂಡಾಗ ಹೋಗೋಣ. ಹೋಗಿಲ್ಲ ಎತ್ತಿರ ಬಾರ, ಏ ಮಾಲ್ ಕೊಡ್ಲೆ.
ಆಯ್ತು ಹೋಗೋದು.
ಲೇ ಮಂಗೆ ಆರ್ಸಿ ಮಕ್ಕಳ ಏನ್ರ ಆಗ್ಯದ ನಿಮಗ? ನೋಡಪ್ಪ, ಇಲ್ಲಿ ಸಿಮೆಂಟ್ ತಂದು ಹಂಗ ತೆಳ ಒಗಿಬಾರ್ದು, ಹಾಳಾಕದ, ಬುಟ್ಟಿ ಒಳಗೆ ತೊಗೊಂಬರ್ಬೇಕಾ?
ಆಯ್ತು ಆಯ್ತು.
ಐಟಿಂಗ್ ತೋಲೆ. ಈ ಟೈಮ್ ಕೊಟ್ಟು
ಮತ್ ನೀವೇ ಅಂದ್ರಲ್ ರಿಟರ್ನ್ ಕೊಡತ್ತ.
ಇಲ್ಲೇ ಮಂಗ್ಯ ಹಡ್ಸಿ ಮಗನ, ಈ ಟೈಮ್ ಕೊಡು ಅಂದಿರಲ್ಲ, ಆ ಈ ಟೈಮ್ ಕೊಡು ಅಂತ ಹೇಳಿನಿ. ದರ್ದ ಹಡ್ಸಿ ಮಕ್ಕಳ ಅದ್ರಲ್ಲೇ ಒಯ್ದು ಇಡಲಿ ಅಥವಾ ಇಟ್ಟಿಗೆ ತಗೋದ್ರ.
ಸಾರಿ ರೀ ಮೇಸ್ತ್ರಿ, ತಪ್ಪಾಯ್ತು.
ಅಪ್ಪಿ ಮೇಸ್ತ್ರಿ ಕೆಲಸ ಅಂದ್ರ ಸುಮ್ಮಲ್ಲ, ನಿತ್ಯ ಕೆಲಸ ಮಾಡ್ಬೇಕು. ಮುಕ್ಕಳ ನೀರ್ ಬಸಿತಾವು, ಮುಕ್ಕಳ ಹರಿತದ ನಮ್ಮದು, ನಿನ್ಗೆ ಗೊತ್ತದನ?
ಸಾರಿ ರೀ ಮೇಸ್ತ್ರಿ, ಸಿಗರೇಟ್ ತಗೋರಿ ಮೇಸ್ತ್ರಿ. ನಾನು ಮಾಡ್ತೀನಿ ರೀ ಇದು.
ಅಪ್ಪಿ ಸಿಗರೇಟ್ ಸೇದ್ದಂಗ, ಗುಟ್ಕಾ ತಿಂದಂಗ, ಬಿಡಿ ಸೇದ್ದಂಗ ಅಲ್ಲಿದು ಮೇಸ್ತ್ರಿ ಕೆಲಸ. ಸ್ವಲ್ಪ ಡೆಡಿಕೇಶನ್ ಬೇಕಿದ್ದಕ್ಕ.
ಮಾಡ್ತೀನಿ ರೀ ಮೇಸ್ತ್ರಿ ನಾನು ಇದು.
ಮಾಡ್ತ್ಯಾ?
ಹಾಂ ರೀ.
ತಗೋ ಸಿಮೆಂಟ್ ಹಾಕು. ಏನೋ ಮುಕ್ಕಳ ಹಾಕ್ತೇನೆ ಸಿಮೆಂಟ, ಇಟ್ಟಂಗಿ ಮ್ಯಾ ಹಾಕು ಮಂಗೆ ಹಡ್ಸಿ ಮಗನೇ, ಅಲ್ಲಿ ಹಾಕು.
ಸಾರಿ ಸಾರಿ ರೀ ಮೇಸ್ತ್ರಿ.
ಮಾ
ಮೇಸ್ತ್ರಿ, ನಾ ಇಷ್ಟ ದಿನ ಆಯ್ತು ನಿನ್ ಕೂಡ ಕೆಲ್ಸಕ್ಕೆ ಬರಾಕತ್ತು, ಒಂದ್ಸಲ ಗಾಡಿ ಕಟ್ಟಕ್ ಹಚ್ಚಿಲ್ಲ ನನಗ. ಅವ ಎರಡ್ ದಿನ ಆಯ್ತು ಗಾಡಿ ಕಟ್ಟಕ್ ಹಚ್ಚಿ ಗಾಡಿಗೆ.
ಇಲ್ಲ ಮಂಗೆ ಹಡ್ಸಿ ಮಗನೇ ಒಯ್ದು ನೀ ಆಟ ದಿನ ಅದಿ, ಒಂದ್ ದಿನ ನನಗೆ ಸಿಗರೇಟ್ ಸೇರೋದು ಕೊಟ್ಟೇನ? ಅವ್ ನೋಡ್ಲಿ, ನಿನ್ನೆ ಮೊನ್ನೆ ಬಂದ್ರು ಸಿಗರೇಟ್ ಸೇರ ಕೊಟ್ಟ ನನಗೆ.
ಮೇಸ್ತ್ರಿ, ನಾನೇ ಮಂಡಿ ಬಿಳಿ ಆಗತ್ತೀನಿ, ನಿನಗೆಲ್ಲ ಸಿಗರೇಟ್ ಕೊಡ್ಸಿಲ್ಲ. ಮೇಸ್ತ್ರಿ, ಹೊಸ ಬಂದ್ರ ಅಂತಂದ ಹಳಿದ್ ಮರ್ಯಾಕ್ ಹೋಗ್ಬೇಡ.
ರೇ ಮಂಗೆ ಅರ್ಸಿ ಮಗನೇ, ಹೊಸದ ಬಂದ ಹಳಿದ್ ಮರ್ತಿಲ್ಲ ನಾನು. ಹಳಿದು ಹೊಯ್ಕೋತೋಗ್ಯದ, ಅದಕ್ಕೆ ಹೊಸದ್ ಹಿಡ್ದಿನಿ. ನೀ ಬರೇ ಮಂಡಿ ಬಿಡಿಸಿ ಎತ್ಕೋತ ಹೊಯ್ಕೋತೋಗವ.
ಹೋಗ ಇಟ್ಟಂಗಿ ತಗೊಂಡ್ ಹೋಗ. ಎಲೆ ನಿನಗೆ ಗಾಡಿ ಕಟ್ಟಕ್ ಹಚ್ಚಿದ್ದಕ್ಕ ಅವನಿಗೆ ಮುಕ್ಕಳಾಗ ಬೆಂಕಿ ಬಿದ್ದದ. ಹಾ ಹೋಗು, ನೀನು ಇಟ್ಟಂಗಿ ತಗೊಂಡ್ ಹೋಗು ಹೋಗು. ಹ್ಞೂ
ಇಲ್ಲ ಮೇಸ್ತ್ರಿ ಇದ್ದಂಗೆ ಯಾಕಂದ್ರೆ ಇಲ್ಲಿ ಬಂದು ಕೂತಿ ಅಲ್ಲೇ ಇಲ್ಲ.
ಲೇ, ನಿಂಗೆ ರಮೇಶ್ ರಮೇಶ್ ಬಡಿಯಾಕತ್ತನವ, ನಿನಗೆ ಅರ್ಥ ಆಗ್ತಿಲ್ಲ ಅದು. ನನಗೆ ಬಡ್ದನ, ನನಗೆ ಗೊತ್ತಾಗ್ಯದ ಹೆಂಗದನ ಅಂತಂದು.
ಹೌದಾ
ಹ್ಞೂ, ಮತ್ತ ಸ್ವಲ್ಪ ತಲೆ ಸತ ಸ್ವಲ್ಪ ಇಟ್ಟಂಗ್ ನೀನೇ ಹಾಕು.
ಮೇಸ್ತ್ರಿ? ನೀವು ರಮೇಶ್ ಬಡಿತೀರ ಹೌದಾ ರೀ?
ಯಾವಂದ?
ಅಲ್ಲದ ನೋಡ್ರಿ ಅವ ರೀ
ಲೇ ಮಂಗೆ ಹಡ್ಸಿ ಮಗನೇ, ಮಂಗೆ ಹಡ್ಸಿ ಮಗನೇ.
ಕೆಲಸ ಮಾಡಿ ನಡಿ, ಮಗ ಆಟ ಆಡಕತ್ತ ನಡಿ.
ಮೇಸ್ತ್ರಿ ನಿನಗಾರ ತಿಳಿತ ಇಲ್ಲ, ಹೊಟ್ಟಿಗೆ ಹೇಳ್ತಿದ್ದೀನಿ ನೀನು ಆಟ ಆಡತ್ತಿಲ್ಲ ಕೆಲಸ ಮಾಡೋದು ಬಿಟ್ಟು ಕೇಸಿ.
ಏ ನಾ ಏನ್ ಮಾಡ್ರಿ, ಒಟ್ಟ ಕೆಲಸ ಮಾಡಲ್ಲ ಹಡ್ಸಿ ಮಗ, ಇದು ಒಟ್ಟ ಮಾತೆ ಕೇಳಾಗನವ.
ಯಾಕೆ ಒಲೆ ಬರ
ಏ, ನೀ ಲೇಬರ್ ಹೋಗ್ಬೇಡ.
ತು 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 ಮೇಸ್ತ್ರಿ ಈಗ ಹಿಂಗ್ ಮಾತ್ರ ಗೊತ್ತಿದ್ದೆ ನಾನು ಎಣ್ಣ ತಂದಿನಿ, ತಗೋ ದುಡ್ಸ್ಕೋ, ಹಿಡಿ ಮೇ ತಾಪಿ ಹಿಡಿ, ನಾ ಬರ್ತೀನಿ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಹಾ ಹಾ ಈ ಕಡೆ ಬರ್ರಿ, ಈ ಕಡೆ. ಹಾ ಹೊರ್ಲಿ ಇಟ್ಟಿಂಗ್ ತಗೋರಿ. ಏ ನೀ ಅಲ್ಲ, ಹ್ಞೂ ಏ ನೀನು ಹೋಗು.
ಮೇಸ್ತ್ರಿ. ನಾನು ರೀ
ಬರ್ರಿ ಬರ್ರಿ, ನೀನು ಮಾಡ್ಬಿಡ್ರಿ, ಎಲ್ಲ ಕೆಲಸ ನಾ ಮಾಡ್ತೀನಿ ಬರ್ರಿ. ಸುಮ್ಮನೆ ಬಾಜು ಅಟ್ಟಿ ನಿಂದ್ರಿ ನೀವು.
ಬಡ್ದ ಬಾಯ ಬಟ್ಟಿಟ್ ಬಡ್ದ ಅವ್ನ್ ಗೊತ್ತೈತೆ ಹೆಂಗದನತ್ತ, ಹಿಂಗ ಹಿಂಗೆ ಬಿಡ್ತಾನವ. ನೀ ತಗೋ ಇಟ್ಟಿಗೆ ತಗೋ.
ಸಿಮೆಂಟ್ ಏ ಇಟ್ಟಂಗಿ ತೊಂಬರತ್ತೀರ ನೀವು?
ಹಾ ರೀ.
ಹಂಗೆ ಒಬ್ಬರು ಬಂದ್ ಕಸಿ ಸಿಮೆಂಟ್ ಕೊಡ್ಬರ್ರಿ ಇಲ್ಲಿ ಬರ್ರಿ.
ಅಲ್ಲೇ ಹೇಳ ತ್ರಿಪುರ ಸುಂದರ ಯಾಕೆ ಕಡೆ ಹಾಕ್ಸೋರಿ.
ಏಕೆ ಪ್ರೆಸ್ ಅದ ಸರಿ, ಏಕೆ ಹೊಸ್ದಾಗ ಬಂದ ಹೇಗೆ ಕೆಲಸ ಮಾಡಕ್ ಬರೋದಿಲ್ಲ?
ಹಾ ಎಲ್ಲ ಕೆಲಸ ಮಾಡ್ತಾರ ಮಾಡ್ಸರಿ ನೀವು.
ಲೇಬರ ಭಾಳ ಮಾತಾಡ, ಸಿಮೆಂಟ್ ತಂದು ಕೊಡ್ಬಾರಲ್ಲ.
ಲೇನ್ ಲೇಬರ್ ಹಾಕೋಬ ನನಗ. ಆಯ್ತು ಕೆಲಸ ಮಾಡ ಹೋಗೋದು ಹೋಗ.
ನಾನು ಮಾಡಂಗಿಲ್ಲ ಬಿಡು. ಬರ ಯಾವ್ರ ನಿಂದು? ವಿಜಯಪುರದಾಗ ಕೆಲವು ಕೂದ್ ಬಾರಿದಲ್ ನೀನು.
ಬರೇ ಮಿಸ್ತ್ರಿ ಕಟ್ಟಾಕತ್ತನ, ನಮಗೊಂದ್ ಚಾನ್ಸ್ ಕೊಟ್ರ. ಕೈಡಿ ಕೈಡಿ ಒತ್ತಿಡಿ ನಂದು.
ಬಾ ಒಳ ಬಾ, ನಿಂಗೆ ಸ್ವರ್ಗ ತೋರಿಸ್ತೀನಿ ಬಾ.
ಇಲ್ಲ ಮಂಗೆ ಹರ್ಸಿ ಮಕ್ಕಳೇ ಕೆಲಸ ಮಾಡ್ಬಿಟ್ಟು ಏನ್ ಮಾಡ್ತಿರ್ಲಿ ನೀವು? ಇಲ್ಲ ಎಲ್ಲ ಇಲ್ಲ ಮೇಸ್ತ್ರಿ ಇಲ್ಲ.
ಅಲ್ಲಿ ಒಳಗೆ ಹೋಗಿ ಕಟ್ಟಾಕತ್ತೇನ್ರಿ ಆಕಿಗೆ.
ಹೌದಾ?
ಇದು ಗಾಡಿ ಇಷ್ಟೇ ಕಲ್ಲು ಹಾಕ್ಬೇಕು, ಇಷ್ಟೇ ಸಿಮೆಂಟ್ ಹಾಕ್ಬೇಕು, ಇಷ್ಟೇ ಇಟ್ಟಂಗೆ ಇಡಬೇಕು ಅಂದ್ರೆ ಗಾಡಿ ಹಾಕೋದು. ಇಲ್ಲಿಕಂದ್ರೆ ಗಾಡಿನೇ ಆಗೋದಿಲ್ಲ. ಏನಂತೀನಿ?
ಎಂತ ಮೇಸ್ತ್ರಿಯಪ್ಪ, ಆದ್ರೂ ಇಂಥ ಮೇಸ್ತ್ರಿ ಪಡೆದಕ್ಕೆ ಭಾಳ ಪುಣ್ಯ ಮಾಡ್ಯಾನ. ಇನ್ನೊಮ್ಮೆ ಇಂಥ ಕೆಲಸ ಹಿಡ್ದಿಲ್ಲ, ಗ್ರೇಟ್. ನಾನು ಎಲ್ಲಿದ್ರು
ಎಲೆ ಇಂಥ ಮೇಸ್ತ್ರಿ ಕೈ ನೀವು ಕೆಲಸ ಮಾಡ್ಕೊ ಪುಣ್ಯ ಮಾಡ್ರಿಲ್ಲ ನೀವು.
ನೋಡ್ ಬರ್ರಿ, ಮೇಸ್ತ್ರಿ ಏನ್ ಮಾಡಕತ್ತಾನ ಬಾರ್ ಮಕ್ಕಳ ಗೊತ್ತಕ್ಕ ನಿಮ್ಗೆ.
ನೋಡ್ ಬರ್ಲಿ, ನೋಡ್ರಿ ನೋಡ್ರಿ ಎಂತ ಮೇಸ್ತ್ರಿ ಇಲ್ಲಿ.
ಬೇಕು ಅದ ಏನ್ ಹೇಳ್ತೀನಿ,
ಅಲ್ಲ ಅಡಿಸಿ ಮಗ ಇವ ಬಂದಿದ್ದ ಗೊತ್ತೈತೆ ಅವನಿಗೆ. ಹೆಂಜಾರದನಪ್ಪ ಮೇಸ್ತ್ರಿ.
ಹಿಂಗ್ ಮಾಡಿದ್ರೆ ಕೆಲಸ ಹಾಕದ.
ನೋಡ್ರಲ್ಲಿ ನೋಡ್ರಿ ಮೇಸ್ತ್ರಿ, ಮೇಸ್ತ್ರಿ
ಹಾ ಆ ಹೇಳ್ರಿ ಸಬ್ರಾಜರ.
ನಿನ್ನ ಕೈ ನಾ ಇಂಥ ಕೆಲಸ ಕೊಟ್ಟಿಲ್ಲ, ಗ್ರೇಟ್ ನಾನು.
ಅದೇ ಗಾಡಿ ಕಟ್ಟದ್ ಹೇಳ್ಕೊಳತಿದ್ರ ಆಕಿ.
ಅದೇಪ್ಪ ನೋಡಿದೆ ನಾನು.
ನೋಡ್ರಿ ಇಂಥ ಮೇಸ್ತ್ರಿ ಪಡಕ್ ನೀವು ಪುಣ್ಯ ಮಾಡ್ರಿಲ್ಲ ನೀವು.
ಯಾವಂದ್ರ ಹಚ್ಚಿರಿ ಮಂಗೆ ಅಡ್ಸಿ ಮಗಂದ.
ಏನ
ಏನಿಲ್ರಿ ಆಕೆ ಒಂದ್ ಕೆಲಸ ಹಚ್ಚಿಲ್ಲ, ಬರೇ ನಮಗೆ ಕೆಲಸ ಹಚ್ಚಾನ, ಬರೇ ಕಾಜಿ ಮಾಡತಾನ ಆಕಿಗೆ.
ಎಲ್ಲ ನಾವೇ ತಂದು ಕೊಡ್ಬೇಕಲ್ಲಿ.
ಹಾ
ಏನು ಮೇಸ್ತ್ರಿ ಅದು?
ಅದೇ ಹೇಳಿದ್ನಲ್ರಿ, ಗಾಡಿ ಕಟ್ಸಕತ್ತ ಕಟ್ಟಕ್ ಹೇಳತ್ತೀನಿ ಅತ್ತ.
ಏ ಹೋಲ್ ಬಿಡು ಮೇಸ್ತ್ರಿ, ನೀ ಹೆಂಗದೇನ್ ನನಗ್ ಗೊತ್ತದ. ಇವು ಉರ್ಕೊಳಕತ್ತಾವ ನೀನ್ ನೋಡ್ಕೇಸಿ ಮಕ್ಕಳಲ್ಲಿ ವರ್ಷಿ ಮಕ್ಳಿವ್ರು.
ಹೌದು ಹೌದ್ರಿ, ಹೌದು ಹೌದ್ರಿ.
ಮೇಸ್ತ್ರಿ ನಿಮ್ ಯಾವಾಗಾರ ಬೇಕಾದ್ರೆ ಕೇಳು, ಎಣ್ಣ ತಂದು ಕೊಡ್ತೀನಿ ನಿನ್ಗೆ.
ಹಾ ಹಾ ಆಯ್ತು ಆಯ್ತು.
ಈಗ ಕರ್ಕೊಂಡ್ ಹೋಕ್ಕೀನಿ ಬಾ ಉಮ್ಮ.
ಹಾ ಕರ್ಕೊಂಡು ಹೋಗಿ. ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ.
ಇನ್ನೊಂದ್ ಸ್ವಲ್ಪ ಬಿಟ್ಟು ಹೋಗ್ರಿ.
ಬರ್ರಿ ಒಲೆ.
ಅಲ್ಲೇ ಕೆಲಸ ಮಾಡ್ಯಾರ.
ಲೇಬರ ಪಟ್ಟಣ ಮಾಲ್ ಕಳ್ಸ್ಕೊಡು.
ಮತ್ತೆ ಬರತ್ತೆ ಮಂಗೆ ಅಡ್ಸಿ ಮಗನ ಒಯ್ದು.